Punithrajkumar ಅವರ ನಲವತ್ತಾರು ಚಿತ್ರಗಳಿಂದ ರಚಿತವಾದ ಕವನ. ಮಂದಹಾಸದ ಅಂದಗಾರ ಎಂದೆಂದಿಗೂ ಅಜರಾಮರ. ವರನಟನ ಪ್ರೇಮದ ಕಾಣಿಕೆಯಾಗಿ ಪರಿಚಯವಾದೆ. ಭಕ್ತ ಪ್ರಹ್ಲಾದನಾಗಿ ಭಗವಂತನ ಮಹಿಮೆಯನ್ನು ತಿಳಿಸಿದೆ. ಬೆಟ್ಟದ ಹೂವನ್ನು ತಂದು ಬೆಟ್ಟದಷ್ಟು ಸಾಧಿಸಿದೆ. ತಾಯಿಗೆ ತಕ್ಕ ಮಗನಾಗಿ ಶ್ರೀರಾಮನಂತೆ ತಂದೆಯ ಆದರ್ಶ ಪಾಲಿಸಿದೆ. ಪರಶುರಾಮದಲ್ಲಿ ಪೌರುಷ ಮೆರೆದು ಶಿವಮೆಚ್ಚಿದ ಕಣ್ಣಪ್ಪನಾದೆ. ಸನಾದಿ ಅಪ್ಪಣ್ಣ ವಸಂತ ಗೀತದಲ್ಲಿ ಮಗುವಾಗಿ ನಟಿಸಿ ಮಾಯಾಬಜಾರ್ ಸೃಷ್ಟಿಸಿದೆ. ಕರುನಾಡಿಗೆ ವೀರ ಕನ್ನಡಿಗನಾಗಿ ಹೊಸ ಬೆಳಕು ತಂದೆ. ದೊಡ್ಮನೆ ಹುಡುಗ ನೀನು ಅಣ್ಣ ಬಾಂಡ್ ಆಗಿ ಬಂದು ಚಕ್ರವ್ಯೂಹ ಭೇದಿಸಿದೆ. ಯಾರಿವನು ಎಂದು ಅಚ್ಚರಿ ಪಡುವಂತೆ ಸಾಧಿಸಿದೆ. ರಣವಿಕ್ರಮನಂತೆ ನಮ್ಮ ಬಸವ ಆಗಿ ಬಂದು ರಂಜಿಸಿ ಮೌರ್ಯ ಚಕ್ರವರ್ತಿಯಂತೆ ಬಾಳಿದೆ. ಪೃಥ್ವಿಯಲಿ ಬಂದು ಜಾಕಿ ಜಾಕಿ ಎಂದು ಬಿಂದಾಸಾಗಿ ಕುಣಿದು ಕುಪ್ಪಳಿಸಿದೆ ನೀನು. ಅಪ್ಪು ಅಪ್ಪು ಎಂದು ಆಕಾಶಕ್ಕೆ ಕೇಳುವಂತೆ ಕೂಗಿ ಕೇಕೆ ಹಾಕಿದೆವು ನಾವು. ಕಾಣದಂತೆ ಮಾಯವಾದನು ಎಂದು ಹಾಡುತ್ತಾ ಸೃಷ್ಟಿಯ ಬಗೆ ಸಾರಿದ ನೀನು. ಯಾರೇ ಕೂಗಾಡಲಿ ಎಂದು ಸರ್ವರಿಗೂ ಲೇಸನ್ನೇ ಬಯಸಿದ ರಾಜವಂಶಿ ನೀನು. ನಮ್ಮಂಥ ಹುಡುಗರಿಗೆ ಪವರ್ ಬಂದಿದ್ದೇ ನಿನ್ನಿಂದಲೇ, ನಿನ್ನ ಮೈತ್ರಿಯಿಂದಲೇ. ನಟಿಸಿದ ಎಲ್ಲ ಚಿತ್ರದಲ್ಲೂ ನಟಸಾರ್ವಭೌಮನಂತೆ ಅಭಿನಯಿಸಿ ಅಜೇಯನಾದೆ. ಅಂಜನಿ ಪುತ್ರನಾಗಿ ಬಂದು ಮನಸೂರೆಗೊಂಡೆ. ಕವಲು ದಾರೀಲಿ ನಡೆದು ಗೆದ್ದು ಬಂದೆ. ನಿನ್ನಂಥ ಭಾಗ್ಯವಂತನ ಪಡೆದ ನಾವು ನಮ್ಮ ಕರುನಾಡೇ ಧನ್ಯ. ದಾನಶೂರ ಕರ್ಣನಂತೆ ಈ ಭೂಮಿಗೆ ಬಂದ ಭಗವಂತ ನೀನು. ನಿನ್ನ ಎರಡು ನಕ್ಷತ್ರಗಳಿಂದ ನಾಲ್ವರಿಗೆ ದಾರಿದೀಪವಾದೆ. ಅಭಿಮಾನಿಗಳ ಅರಸು ಆಗಿ ಮನೆ ಮನೆಗಳ ರಾಜಕುಮಾರನಾಗಿ ನಗುವಿನ ಒಡೆಯನಾಗಿ ಆವರಿಸಿಕೊಂಡೆ ನೀನು ನಮ್ಮ ಪರಮಾತ್ಮನಾಗಿ. ಮಿಲನದಲ್ಲಿ ಮೋಡಿ ಮಾಡಿ ಚಲಿಸುವ ಮೋಡಗಳಲ್ಲಿ ಲೀನವಾದೆ ಜೇಮ್ಸ್ ಆಗಿ, ಯುವರತ್ನನಾಗಿ ನಮ್ಮೆಲ್ಲರ ಹೃದಯದಲ್ಲಿ ಸದಾ ಅಜರಾಮರವಾಗಿರುವೆ.